ಕಾಂಗ್ರೆಸ್ನಲ್ಲಿ ಯಾರು ಅಭ್ಯರ್ಥಿ ಪ್ರಧಾನಮಂತ್ರಿ ಅಂತ ಅನೌನ್ಸ್ ಮಾಡಲಿ ನೋಡೋಣ, ತಾಕತ್ತಿದ್ರೆ ಅವರಿಗೆ. ಸರ್ಕಾರ ನಡ್ಸೋಕ್ಕಾಗೋದಿಲ್ಲ ಅವ್ರಿಗೆ, ದೇಶ ನಡ್ಸೋಕ್ಕಾಗಲ್ಲ. ದೇಶ ಕಾಂಗ್ರೆಸ್ ಅವ್ರಿಗೆ ಕೊಟ್ಟರೆ ಇವತ್ತು ಮಾರಾಕ್ಬಿಡ್ತಾರೆ. ನಾವು ಬೆಂಗಳೂರು ದಕ್ಷಿಣದಲ್ಲಿ 5 ಲಕ್ಷ ಲೀಡಲ್ಲಿ ಗೆಲ್ತೀವಿ, ಗ್ರಾಮಾಂತರದಲ್ಲೂ ಒಂದು 4-5 ಲಕ್ಷ ಲೀಡಲ್ಲಿ ಗೆಲ್ತೀವಿ, ಸೆಂಟ್ರಲ್ಲು ಮತ್ತು ನಾರ್ತಲ್ಲೂ ಸಹ ನಾವೇ ಗೆಲ್ತೀವಿ. ನಾಲ್ಕಲ್ಲೂ ಈ ಸಲ ರಿಸರ್ವು.
ಬೆಂಗಳೂರು ಈಗ tejasvi surya ಬೆಂಗಳೂರು ದಕ್ಷಿಣದಿಂದ. ಸೊ ನಿಮ್ಗೆ ಎಷ್ಟು ವಿಶ್ವಾಸ ಇದೆ ಸರ್ ಎರಡೂ ಕ್ಷೇತ್ರದಲ್ಲಿ ಅಧಿಕ ಮತ ಗೆಲ್ತಾರೆ ಅಂತ?
ಎರಡೂ ಅಲ್ಲ, ಬೆಂಗಳೂರಿಂದ 4 ನಾವು ಗೆಲ್ತೀವಿ. ಬೆಂಗಳೂರು ಸೆಂಟ್ರಲ್ಲು ಮತ್ತು ನಾರ್ತು, ಸೌತು ಆ್ಯಂಡ್ ಬೆಂಗಳೂರು ಗ್ರಾಮಾಂತರ 4 ಕ್ಷೇತ್ರಗಳಲ್ಲಿ ಈ ಸಲ ನಾವು BJPಯನ್ನು ಲೀಡ್ ಮಾಡ್ತೀವಿ, ಇದು ತೊಂದರೆ ಇಲ್ಲ.
ಏನ್ ವಿಶ್ವಾಸದ ಮೇಲೆ ಗೆಲ್ತೀರಾ ಅಂತ ಹೇಳ್ತಾರೆ
ವಿಶ್ವಾಸದ ಮೇಲೆ ಜನ ಮೋದಿ ಮೇಲೆ ಇಟ್ಟಿರುವಂತಹ ನಂಬಿಕೆ, ಅದರಿಂದ ನಮ್ಮ ದೇಶದ ರಕ್ಷಣೆ ಮಾಡೋರು ಅವರೊಬ್ಬನೇ ಇವತ್ತು. ಆದ್ದರಿಂದ ಜನ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಯಾವುದೇ ಮಹಿಳೆಯರು ಕೇಳಿ, ಎಲ್ಲ ಮಕ್ಕಳನ್ನ ಕೇಳಿ, ಹೊಸ ವೋಟರ್ಸ್ ಕೇಳಿ, ಮೋದಿ ಅಂತಾರೆ ಹೊರತು ಕಾಂಗ್ರೆಸ್ ಅಂತ ಯಾರೂ ಹೇಳಲ್ಲ. ಕಾಂಗ್ರೆಸ್ನಲ್ಲಿ ಯಾರು ಅಭ್ಯರ್ಥಿ ಪ್ರಧಾನಮಂತ್ರಿ ಅಂತ ಅನೌನ್ಸ್ ಮಾಡಲಿ ನೋಡೋಣ, ತಾಕತ್ತಿದ್ರೆ ಅವರಿಗೆ. ಆಗಲ್ಲ, ಸರ್ಕಾರ ನಡ್ಸೋಕ್ಕಾಗೋದಿಲ್ಲ ಅವ್ರಿಗೆ, ದೇಶ ನಡ್ಸೋಕ್ಕಾಗಲ್ಲ. ದೇಶ ಕಾಂಗ್ರೆಸ್ ಅವ್ರಿಗೆ ಕೊಟ್ಟರೆ ಇವತ್ತು ಮಾರಾಕ್ಬಿಡ್ತಾರೆ. ಒಂದು ಭಾಗ ಪಾಕಿಸ್ತಾನಕ್ಕೆ, ಒಂದು ಭಾಗ ಚೈನಾದವ್ರಿಗೆ ಕೊಟ್ಬಿಟ್ಟು ಇವರು ಆರಾಮಾಗಿ ಫಾರಿನ್ ಹೊರ್ಟೋಗ್ತಾರೆ ಇವರು.
ಸರ್? ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು 5 ಗ್ಯಾರಂಟಿಗಳು ನಿಮ್ಗೆ ಎಫೆಕ್ಟ್ ಆಗುತ್ತೆ.
ಆ ಪರಿಸ್ಥಿತಿ. ಯಾವ ಗ್ಯಾರಂಟಿನೂ ಇಲ್ಲ. ಈ ಕೊಟ್ಟಿರೋ ಗ್ಯಾರಂಟಿಗಳಿಗೆ ಕೊಡ್ತಾ ಇಲ್ಲ ಅವರು. 5 kg ಅಕ್ಕಿ ಕೊಡ್ತಾ ಇರೋ ಯಾರು? ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರೋದಂತ 5 kg ಅಕ್ಕಿ. ಇವರು 10 kg ಕೊಡ್ತೀನಿ ಅಂದ್ರಲ್ಲ, ಒಂದೇ 1 kg ಕೊಟ್ಟವ್ರ ಅವರು? ಯಾರು ಕೊಟ್ಟಿದ್ದಾರೆ ತೋರಿಸ್ಲಿ? 1 kg ಅಕ್ಕಿ ಕೊಟ್ಟಿದ್ದಾರೆ ಇವರು. ಕೊಡ್ತಾ ಇದ್ದಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ 5 kg ಅಕ್ಕಿನ ಇವರು ಕೊಟ್ಬಿಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳಿದೆ, ಎಲ್ಲಿಂದ ಕೊಡ್ತಾರೆ ಅವರು?
ಆಮೇಲೆ ನಮಗೆ ತೆರಿಗೆ ಹಣನ ಕೊಡ್ತಿಲ್ಲ, ವಾಪಸ್ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ತೆರಿಗೆ ಹಣ ವಾಪಸ್ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದವ್ರು ಎಷ್ಟು ಸಾವಿರ ಕೋಟಿ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅವರು? ಅದೇ UPS government ಇದ್ದಾಗ 2004ರಿಂದ 14ರವರೆಗೂ ಎಷ್ಟು ಕೋಟಿ ಕೊಟ್ಟಿದ್ದಾರೆ ಅವರು? ಅದನ್ನು 3ರಷ್ಟು ಕೊಟ್ಟಿದ್ದಾರೆ ಮೋದಿಯವರು ಇಲ್ಲಿಗೆ. ಇವ್ರ ಕೊಡುಗೆ ಏನು? ಇರೋ ತಕ್ಕಂಥ ದುಡ್ಡನ್ನು, ಜನಗಳ ತೆರಿಗೆಯನ್ನು ಪುಕ್ಷಟೆ ಕೊಟ್ಬಿಟ್ಟು ಇವರು ಅವ್ರು ಮಜಾ ಮಾಡ್ಕೊಂಡಿದ್ದಾರೆ, ಓಡಾಡ್ಕೊಂಡಿದ್ದಾರೆ. ಇವತ್ತು ಏನು ಲಾಭ ಏನು ಅದರಿಂದ? ಜನ ಕೇಳಿದರೆ ಕೊಡಿ ಅಂತ ಅವ್ರು ಕೆಲಸ ಕೊಡಬೇಕು. ವಿದ್ಯಾರ್ಥಿಗಳಿಗೆ ಎಜುಕೇಷನ್, ಫ್ರೀ ಎಜುಕೇಷನ್ ಮಾಡಲಿ. ಅದು ಬಿಟ್ಬಿಟ್ಟು ಫ್ರೀಯಾಗಿ ಓಡಾಡೋದಕ್ಕೆ ಹೆಂಗಸ್ರುಗಳಿಗೆ ಮನೇಲಿ ಕೂತ್ಕೊಂಡಿರೋ ದುಡ್ಡು, KEB ಅವರಲ್ಲಿ ಜನ ಕೇಳ್ತಾರೆ. ಸಫಿಷಿಯೆಂಟಾಗಿ ಅವ್ರು ಎಲೆಕ್ಟ್ರಿಸಿಟಿ ಕೊಡ್ರಿ. ರೈತರು ಸಾಯ್ತಾವ್ರು ಇವತ್ತು ಎಲೆಕ್ಟ್ರಿಸಿಟಿ ಇಲ್ದಿರ. ಮತ್ತು ಅವ್ರಿಗೆಲ್ಲ ಒಂದು ಯೂನಿಟ್ಗೆ 7-7 ರೂಪಾಯಿ ಮಾಡಿಬಿಟ್ಟು ಇವ್ರಿಗೆಲ್ಲ ಪುಕ್ಷಟೆ ಕೊಟ್ರಿ, ಎಲ್ಲಿಂದ ಕೊಡ್ತಾರೆ ರೀ? 4.5 ರೂಪಾಯಿ ಇದ್ದಿದ್ದು ಯೂನಿಟ್ಗೆ 7 ರೂಪಾಯಿ ಮಾಡಿದ್ದಾರೆ. ಯಾಕೆ ಮಾಡಿದ್ರು? ಯಾಕೆ ಯಾಕೆ ಡಬಲ್ಲು?
ಜನ ಏನು ಫ್ರೀ ಕೊಡು ಕೊಡು ಅಂತ ಕೇಳಿದ್ರು ಅವ್ರಿಗೆ?
ಈಗ ಫ್ರೀ ಕೊಟ್ಟಿದ್ದಾರೆ ಜನಕ್ಕೆ, ಜನ ಅದನ್ನು ಬಳಸ್ತಾ ಇದ್ದಾರೆ. ಸೊ ಅದೆಲ್ಲ ಉಪಯೋಗ ಆಗುತ್ತೆ ಅಂತ ಜನ ಹೇಳ್ತಾರೆ.
ಫ್ರೀ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಎಲ್ಲರಿಗೂ ತಲುಪಿಲ್ಲ ಅದು, ಗೊತ್ತಾಯ್ತಲ್ವಾ? ಹೊಸದಾಗಿ ಚುನಾವಣೆಗೋಸ್ಕರ ಒಂದು 2-3 ತಿಂಗಳು ಕೊಟ್ಟಿದ್ದಾರೆ. ಚುನಾವಣೆ ಮುಗಿಲಿ ನೋಡೋಣ, ಕೊಟ್ಬಿಡ್ಲಿ ಇವ್ರು, ನೋಡೋಣ ಸರ್ಕಾರ ನಡೆಸ್ಬಿಡ್ಲಿ ಇವ್ರು ತಕತ್ತಿದ್ರೆ. ಯಾವುದೇ ಕಾರಣಕ್ಕೆ ನಡ್ಸೋಕೆ ಆಗೋದೇ ಇಲ್ಲ ಅವ್ರ ಸರ್ಕಾರನೇ ಇವ್ರನ್ನ.
ಸಿದ್ದರಾಮಯ್ಯ ಅವರು ಹೇಳ್ತಾರೆ ಹೈಯೆಸ್ಟ್ ಬಜೆಟ್ 3,71,000 ಕೋಟಿ ನಾನು ಇಲ್ಲಿ ಮಾಡಿದ್ದೀನಿ ಅಂತ.
ಅದ್ರಲ್ಲಿ ಸಾಲ ಎಷ್ಟು ಮಾಡಿದ್ದಾರೆ ಈಗಾಗಲೇ 9 ತಿಂಗಳಿಂದ ಸಾಲ ಎಷ್ಟು ಮಾಡಿದ್ದಾರೆ? ಆ ಸಾಲ ತೀರ್ಸೋಕ್ಕಾಗಲ್ಲ ಇವತ್ತು ನಾವು. ಇವತ್ತು ಅದೇ ಬೇರೆ ಬೇರೆ ಫಂಡ್ಗಳಿಂದ SC ST ಫಂಡ್ಗಳೆಲ್ಲ ಇದ್ವಲ್ಲ, ಅದೆಲ್ಲ ತೆಗೆದುಬಿಟ್ಟು ಸಾಲ ಇದು ಪುಕ್ಸಟ್ಟಿಗೆ ಕೊಟ್ಬಿಟ್ಟಿದ್ದಾರೆ. ಅದನ್ನ ಅವ್ರಿಗೆ SC ST ಅವ್ರಿಗೆಲ್ಲ ಎಲ್ಲಿಂದ ಕೊಡ್ತಾರೆ? ರಿಸರ್ವೇಷನ್ ಫಂಡ್ ಅವ್ರನ್ನ ತುಂಬಕ್ಕಾಗತ್ತಾ? ಈ ಸರ್ಕಾರ ಇದು ಚುನಾವಣೆ ಆಗಲಿ, ಹರಾಜಾಗ್ತಾರೆ, ಗೊತ್ತಾಗುತ್ತೆ ಜನಗಳಿಗೆ ಏನಂತ.
ಮಿಡ್ಲ್ ಕ್ಲಾಸ್ 6.5 ಲಕ್ಷ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದಕ್ಕೆ 8.5 ಲಕ್ಷ SC ST ಮತ್ತೆ ಜನರಲ್ ತಗೊಂಡು ಅದನ್ನ ಇದು ಮೈನಾರಿಟಿ ಕೊಡ್ತಾರೆ ಸಾಬ್ರಿಗೆ 2 ಲಕ್ಷ ಜಾಸ್ತಿ.
ಹಾಂ, ಸೆಂಟ್ರಲ್ಲಿ ನಮ್ಮ ರೈತರಿಗೆ ಕೇಂದ್ರ ಸರ್ಕಾರ 6-6 ಸಾವಿರ ರೂಪಾಯಿ ಕೊಡ್ತಾ ಇತ್ತು ರೈತರಿಗೆ. ನಮ್ಮ ರಾಜ್ಯ ಸರ್ಕಾರ ಯಡಿಯೂರಪ್ಪನ ಇದ್ದಾಗ 4-4 ಸಾವಿರ ರೂಪಾಯಿ ಕೊಟ್ಟರು. 4,000 ರೂಪಾಯಿ ಕಟ್ ಮಾಡಿದ್ರು. ಯಾಕೆ ರೈತರಿಗೆ? ರೈತರು ಬೆಳೆದ್ರೆ ತಾನೇ ನಾವು ಏನೋ ತಿನ್ನಕ್ಕಿರೋದು. ಅವ್ರದ್ದೆಲ್ಲ ಕಟ್ ಮಾಡ್ಬಿಟ್ಟು ಪುಕ್ಸಟ್ಟೆ ಓಡಾಡೋರು ಕೊಟ್ಟಿದ್ದಾರೆ ಇವರು.
ಹಾಗಾದ್ರೆ ಬೆಂಗಳೂರು ದಕ್ಷಿಣದಿಂದ ಎಷ್ಟು ಲೀಡಲ್ಲಿ ಗೆಲ್ಬೋದು?
ನಾವು ಬೆಂಗಳೂರು ದಕ್ಷಿಣದಲ್ಲಿ 5 ಲಕ್ಷ ಲೀಡಲ್ಲಿ ಗೆಲ್ತೀವಿ, ಗ್ರಾಮಾಂತರದಲ್ಲೂ ಒಂದು 4-5 ಲಕ್ಷ ಲೀಡಲ್ಲಿ ಗೆಲ್ತೀವಿ, ಸೆಂಟ್ರಲ್ಲು ಮತ್ತು ನಾರ್ತಲ್ಲೂ ಸಹ ನಾವೇ ಗೆಲ್ತೀವಿ. ನಾಲ್ಕಲ್ಲೂ ಈ ಸಲ ರಿಸರ್ವು.
ನಿಮ್ಮ ನಾಯಕರು ಈಗ ತುಮಕೂರಲ್ಲಿದ್ದಾರೆ, ತುಮಕೂರಲ್ಲಿ ಏನಾಗ್ಬೋದು ಸರ್?
ತುಮಕೂರಲ್ಲಿ ನಾವು ಸೋಮಣ್ಣವರೇ ಗೆಲ್ಲೋದು.
ಎಷ್ಟು ವಿಶ್ವಾಸ ಇದೆ ಸರ್ ಗೆಲ್ತಾರೆ?
100% ವಿಶ್ವಾಸ ಇದೆ.
ಒಟ್ಟಾರೆ ಇಲ್ಲಿ ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಸರ್?
ನಮ್ಮ 28ಕ್ಕೆ 28 ಗೆಲ್ತೀವಿ.
28, 28.
28ಕ್ಕೆ ಕಾನ್ಫಿಡೆಂಟ್ 100%. ನೋಡೋಣ ಇವ್ರದ್ದು 5 ಗ್ಯಾರಂಟಿ ಏನು ನಡೀತದೆ ಗೊತ್ತದೆ. ಈ ಕೊಟ್ಟವ್ರೇನೇ ಹಿಂದೆ ರಿವರ್ಸ್ ಆಗಿದ್ದಾರೆ ಗೊತ್ತಾ ಅವರು. ಕೇಳಿ ನೀವು ಬಸ್ ಸ್ಟ್ಯಾಂಡ್ಗಳು ನಿಂತ್ಕೊಂಡು ಹೆಂಗಸ್ರನ್ನ ಕೇಳಿ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ. ಪುಕ್ಷಟೆ ಕೊಟ್ಟಾರೆ ಹೆಂಗೆ ಅಂತ, ಅವ್ನು ಕೊಡು ಅಂತ ಹೇಳ್ದಾನೆ ಅವನು ಅಂತಾರೆ ಹೆಂಗಸರು. ಆ ಮಟ್ಟಕ್ಕೆ ಜನ ತಿರುಗಿದ್ದಾರೆ.